ನಮಸ್ಕಾರ. ಮುಂಬೈ ಮುಂಬೈನ ಆ ಒಂದು ದಿನ ನಡೆದಂತಹ ದಾಳಿ ಹಲವರು ಜೀವವನ್ನು ಕರೆದುಕೊಂಡ್ರು ಕಳೆದುಕೊಂಡರು. ಬ ಅಮೇರಿಕಾ ಪ್ರಚೋದಿತ ಭಯೋತ್ಪಾದಕ ಚಟುವಟಿಕೆ. ಇದರ ಮೂಲ ರೂವಾರಿ ಆತ ಕೆನಡಾದ ಪ್ರಜೆ ಆಗಿದ್ದ, ಅಮೇರಿಕಾದಲ್ಲಿ ಇದ್ದ ಆತ ತಾವೂರ್ ರಾಣಾ. ಈತ ಪಾಕಿಸ್ತಾನಿ ಸಂಜಾತ, ಪಾಕಿಸ್ತಾನದಲ್ಲಿ ಹುಟ್ಟಿದವನು. ಪಾಕಿಸ್ತಾನದ I S I ಜೊತೆಗೆ ನಂಟಿತ್ತು. ಅಲ್ಲಿ ಕೆಲವು ಕಾಲ ಆತ ವೈದ್ಯನಾಗಿ ಏನೋ ಕೆಲಸ ಮಾಡಿದ ಮಾಡಿದ ಅಂತ ಮಾಹಿತಿ ಕೂಡ ಇದೆ. ಎನಿವೆ ಆತ ಅಮೇರಿಕಕ್ಕೆ ಹೋದ, ಕೆನಡಾ ಪ್ರಜೆಯಾದ. ಎಸ್, ಕಾನೂನು ಪ್ರಕ್ರಿಯೆಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ಏನೇನು ಬೇಕೋ ಎಲ್ಲವನ್ನು ಮಾಡಿದ. ಭಾರತದ ಸತತ ಹೋರಾಟ ಯಶಸ್ಸು ಈಗ ದೊರಕಿದೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಈ ಭಯೋತ್ಪಾದಕ ಭಾರತದ ನೆಲದ ಮೇಲೆ ಕಾಲಿಡಲಿದ್ದಾನೆ. ಯಾವ ಕ್ಷಣದಲ್ಲಿ ಆತ ವಿಮಾನ ನಿಲ್ದಾಣದಲ್ಲಿ ಕಾಣಿಸಿಕೊಳ್ತಾನೋ ತಕ್ಷಣ ಎನ್ ಐ ಎ ಆತನನ್ನು ಬಂಧಿಸುತ್ತೆ. ಅದನ್ನು ನೇರವಾಗಿ ತಿಹಾರ್ ಜೈಲಿಗೆ ಕರೆದೊಯ್ಯಲಾಗುತ್ತೆ. ಮೋಸ್ಟ್ಲಿ ಅಲ್ಲೇನೆ ವಿಸಿ ವಿಚಾರಣೆಗಾಗಿ ಜೈಲಿನ ಒಳಗಡೆನೆ ನ್ಯಾಯಾಂಗದ ವ್ಯವಸ್ಥೆ ಮಾಡುವ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದರೆ ಆತನಿಗೆ ಆ ರೀತಿ ರಕ್ಷಣೆಯಲ್ಲಿ ಇಡಬೇಕಾಗಿದೆ. ಸೊ ಅಲ್ಲೇನೆ ಆತನನ್ನು ಸಿ ನ್ಯಾಯಾಲಯದ ಮುಂದೆ ಜೈಲಿನ ಒಳಗಡೆ ಹಾಜರುಪಡಿಸ್ಬೋದು. ಆ ನ್ಯಾಯಾಧೀಶರು ಆತನನ್ನು ತನಿಖಾ ಸಂಸ್ಥೆಯ ಸುಪರ್ದಿಗೆ ಕೊಡ್ತಾರೆ. ಕೊಟ್ಟ ಮೇಲೆ ಎಸ್ ತನಿಖೆ ನಡೆಯುತ್ತೆ. ಎಸ್ಪೆಷಲಿ ಪಾಕಿಸ್ತಾನದ ಪಾತ್ರ ಏನಿದೆ ಈ ಮುಂಬೈ ದಾಳಿಯಲ್ಲಿ ಅನ್ನುವುದು ಕ್ಲಿಯರ್ ಆಗುತ್ತೆ, ಅನುಮಾನ ಬೇಕಾಗಿಲ್ಲ. ಯಾಕಂದರೆ ಈ ಸಂಬಂಧಪಟ್ಟ ಹಾಗೆ ಹಲವಾರು ಡೋಸಿಯರ್ಗಳನ್ನು ಭಾರತ ಸರ್ಕಾರ ಕೊಟ್ಟರೂ ಕೂಡ ಪಾಕಿಸ್ತಾನ ಒಪ್ಪುಕೊಳ್ಳೇ ಇಲ್ಲ. ಸೊ ಅದರಿಂದ ಈ ಮುಂಬೈ ದಾಳಿಯ ಎಲ್ಲ ವಿವರಗಳು ಕೂಡ ಬಹುಮಟ್ಟಿಗೆ ಹೊರಗೆ ಬರುತ್ತವೆ, ಅನುಮಾನ ಬೇಕಾಗಿಲ್ಲ. This is a very positive thing. ಅದರ ಜೊತೆಗೆ ಈ ಯಶಸ್ಸು ಯಾರಿಗೆ ಸಲ್ಲಬೇಕು?
ಕೆಲವು ಮಾಧ್ಯಮಗಳ ಪ್ರಕಾರ ಇದು ಮೋದಿ ರಣಬೇಟೆ. ಈ ಬೆಳಗ್ಗೆ ನೋಡ್ತಾ ಇದ್ದೆ, ಮೋದಿಯವರು ರಣಬೇಟೆ ಆಡ್ ಬಂದರು. ಸೊ ಮೋದಿಯವರು ಹೇಳಿದ್ದರಿಂದಲೇ ಡೊನಾಲ್ಡ್ ಟ್ರಂಪ್ ಅವರು ಈ ಭಯೋತ್ಪಾದಕನನ್ನು ಭಾರತಕ್ಕೆ ಹಸ್ತಾಂತರಿಸುವ ತೀರ್ಮಾನ ಕೈಗೊಂಡರು. ಮಾಧ್ಯಮಗಳು ಮಾಧ್ಯಮಗಳು ತಮ್ಮ ಕರ್ತವ್ಯವನ್ನು ಮಾಡ್ತಾ ಇವೆ. ಏನು ಮಾಡಬೇಕು? ಅನ್ನದಾತನನ್ನು ಗೌರವಿಸ್ಬೇಕಲ್ವ? ಅನ್ನದಾತನನ್ನು ಗೌರವಿಸಿ ಆತನಿಗೆ ಸಲ್ಲಿಸಬೇಕಾದ್ದನ್ನು ಸಲ್ಲಿಸ್ಬೇಕಲ್ವ ಅಲ್ವಾ? ಆದ್ದರಿಂದ ಎಲ್ಲ ಮಾಧ್ಯಮಗಳು ಕೂಡ ರಣಬೇಟೆಯ ಬಗ್ಗೆ ಮಾತನಾಡ್ತಾ ಇವೆ. ಸೊ ಮೋದಿಯವರ ಇಮೇಜನ್ನು ಇನ್ನೊಂದು ಎತ್ತರಕ್ಕೆ ಕೊಂಡೊಯ್ಯುವ ಯತ್ನ ಮಾಡ್ತಿವೆ. ಅದರಲ್ಲಿ ಸಕ್ಸಸ್ಸು ಆಗ್ಬೋದು. ತಾವು ರಾಣಾ ಭಾರತಕ್ಕೆ ಬರುವುದಕ್ಕೆ ಮೋದಿಯೇ ಕಾರಣ, ನಿಜಾನ ಅದು. ಒಂದು, ಅಮೇರಿಕಾದ ನ್ಯಾಯಾಲಯಗಳು ರಾಣಾನನ್ನು ಭಾರತಕ್ಕೆ ಕಳಿಸುವ ತೀರ್ಮಾನವನ್ನು ಕೈಗೊಂಡದ್ದು, ನ್ಯಾಯಾಲಯ ಕೈಗೊಂಡ ತೀರ್ಮಾನ. ಅದು ಟ್ರಂಪ್ ನಿರ್ಧಾರ ಅಲ್ಲ. ಟ್ರಂಪ್ ಜೊತೆ ಮಾತನಾಡುವ ಸಂದರ್ಭದಲ್ಲಿ ಎಸ್, ಮೋದಿಯವರು ವಿಚಾರವನ್ನು ಪ್ರಸ್ತಾಪ ಮಾಡಿರ್ಬೋದು, ಒತ್ತಾಯ ಮಾಡಿರ್ಬೋದು, ಅದ್ರ ಬಗ್ಗೆ ಏನು ಆಕ್ಷೇಪ ಇಲ್ಲ. ಆದರೆ ಅಮೇರಿಕಾದ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿದ, ಭಾರತವನ್ನು ಪ್ರತಿನಿಧಿಸಿದ ವಕೀಲರುಗಳು ಇದ್ದರು ಅಲ್ವಾ, ಅವರ ಹೋರಾಟನೂ ಇತ್ತು. ಸೊ ಸತತವಾಗಿ ಕಾನೂನು ಸಮರ ಏನು ನಡೀತು, ಆ ಕಾನೂನು ಸಮರವನ್ನು ಭಾರತ ನಡೆಸ್ತು. ಭಾರತದ ಒತ್ತಡ, ಟ್ರಂಪ್ ಅವರಿಗೂ ಬೇರೆ ದಾರಿ ಇರಲಿಲ್ಲ. ನ್ಯಾಯಾಲಯ ವಿಷಯ ನ್ಯಾಯಾಲಯದ ತೀರ್ಪುಗಳನ್ನು ಅವರು ಒಪ್ಪಲೇಬೇಕಾಗಿತ್ತು. ಸೊ ಅವರು ಅಡ್ಡಿಪಡಿಸಲಿಲ್ಲ ಅನ್ನೋದಷ್ಟೇ ಭಾಳ ಮುಖ್ಯವಾದ್ದು. ಆದ್ದರಿಂದ ಇದರ ಕ್ರೆಡಿಟ್ ಯಾರೋ ಒಬ್ಬರಿಗೆ ಹೋಗುವುದಲ್ಲ. ಮತ್ತು ಇದನ್ನು ರಾಜಕೀಯವಾಗಿ ಬಳಸ್ಕೊಳ್ಳುವ ರೀತಿ ಇದೆಯಲ್ಲ, ಮೋದಿಯವರ ಇಮೇಜ್ ಬಿಲ್ಡಿಂಗಿಗಾಗಿ ಈ ಘಟನೆಯನ್ನು ಬಳಸ್ಕೊಳ್ಳಲಾಗ್ತಾ ಇದೆ. ನನಗೆ ಇನ್ನೊಂದು ಕುತೂಹಲ ಇದೆ. ಮೋದಿಯವರು ವಾರಣಾಸಿಗೆ ಹೋಗ್ತಿದ್ದಾರೆ, ಇವತ್ತು ನಾಳೆನೋ ವಾರಣಾಸಿಗೆ ಹೋಗ್ತಿದ್ದಾರೆ. ವಾರಣಾಸಿಯಲ್ಲಿ ನಡೆದಂಥ ಗ್ಯಾಂಗ್ ರೇಪ್ ಇದೆಯಲ್ಲ, ಸೊ ಆ ಬಗ್ಗೆ ನಾನು ಒಂದು ಚರ್ಚೆ, ಒಂದು ಸಂವಾದವನ್ನು ಇದನ್ನು ಮಾಡಿದ್ದೆ, ವಿಶ್ಲೇಷಣೆಯನ್ನು ಮಾಡಿದ್ದೆ. ಸೊ ಮೋದಿಯವರಿಗೆ ಏನಾದ್ರು ಅನಿಸ್ಬಹುದಾ ಅಂತ ನನಗೆ ಕುತೂಹಲ ಇದೆ. ಹೋದಾಗ ಆ ಹೆಣ್ಣು ಮಗು ಏನಿದೆ, ಇಪ್ಪತ್ತೆರಡು ಜನ ಸತತ ಒಂದು ವಾರಗಳ ಕಾಲ ವಾರಣಾಸಿಯಲ್ಲಿ ಗ್ಯಾಂಗ್ ರೇಪ್ ನಡೆಸಿದ್ರಲ್ಲ, ಆ ಬಗ್ಗೆ ಮೋದಿಯವರಿಗೆ ಏನು ಅನಿಸ್ಬೋದು? ಅವ್ರ ವಿಚಾರವನ್ನು ಪ್ರಸ್ತಾಪಿಸ್ಬೋದಾ? ಅಥವಾ ತಮ್ಮ ಇಮೇಜ್ ಹಾಗೂ ಯೋಗಿ ಆದಿತ್ಯನಾಥ್ ಅವರ ಇಮೇಜನ್ನು ಹಾಗೆ ಉಳಿಸಿಕೊಳ್ಳುವುದಾಗಿ, ಭದ್ರವಾಗಿ ಉಳಿಸಿಕೊಳ್ಳುವುದಾಗಿ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಮಾಡದೇ ಇರಬಹುದು, ಮಾಡಲ್ಲ ಅವರು.
ಉತ್ತರ ಪ್ರದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಕೆಡ್ತಾ ಇದೆ ಅಂತ ಹೇಳಿದರೆ ಅದರ ಜವಾಬ್ದಾರಿಯನ್ನು ಯೋಗಿನೂ ಹೊರಬೇಕು, ಮೋದಿನೂ ಹೊರಬೇಕು. They don't do that, they don't do that. ಆದ್ದರಿಂದ ಮೋದಿ ಮಾತನಾಡಲ್ಲ. ಮೋದಿ ಒಂದು ರೀತಿ ಅವರ ಇಡೀ ಇಮೇಜನ್ನು ಅವರು ಹಾಗೇನೆ ಇಟ್ಟುಕೊಳ್ಳುವುದಕ್ಕೆ ಯತ್ನ ಮಾಡ್ತಾರೆ. ಇಮೇಜ್ ಬೆಳೆಸೋದಕ್ಕೆ ಪ್ರತಿ ಒಂದು ಘಟನೆಯನ್ನು ಅವರು ಬಳಸ್ಕೋತಾರೆ. ಅವರಿಗೆ ಮಾಧ್ಯಮ ಅವ್ರ ಜೊತೆಗಿದೆ. ಆದ್ದರಿಂದ ತಾವೂರ್ ರಾಣಾನ ಹಸ್ತಾಂತರ ಏನಿದೆ ಅದು ಭಾರತದ ಇಸಿ ಸತತ ಹೋರಾಟದ ಫಲ ಅದು. ಅದರ ಜೊತೆ ನಮ್ಮ ವಿದೇಶಾಂಗ ಇಲಾಖೆ ಕೂಡ ಕೆಲಸ ಮಾಡಿದೆ. ಅದು ಕೇವಲ ಮೋದಿಯವರ ಮೋದಿ ರಣಬೇಟೆ ಅಂತ ಹೇಳುವವರು ಏನು ಮಾಧ್ಯಮಗಳಿವೆ, ಇಂಥ ಮಾಧ್ಯಮಗಳ ರಣಬೇಟೆ ಆಡ್ಬೇಕನ್ರಿ. ಏನಾದರೂ ರಣಬೇಟೆ ರಣಬೇಟೆ ಯುದ್ಧೋನ್ಮಾದವನ್ನು ಸೃಷ್ಟಿಸುವುದೇ ಈ ನನ್ನ ಮಕ್ಕಳು ಯು ಸಿ that ತಮ್ಮ ಕರ್ತವ್ಯ ಅನ್ನುವಂತೆ ಆಗ್ಬಿಟ್ಟಿದೆ. ಏನೇ ಬರಲಿ ರಣಬೇಟೆ ರಣಬೇಟೆ ಮುಗಿಸಿದ್ರು ಮಾಡಿದ್ರು. ಶಾಂತವಾಗಿ ಸೌಮ್ಯವಾಗಿ ಒಂದು ವಿಚಾರವನ್ನು ತಲುಪಿಸೋ ಯೋಗ್ಯತೆನೇ ನಮ್ಮ ಮಾಧ್ಯಮಗಳಿಗಿಲ್ಲ. ರಣಬೇಟೆ ಅಂದ್ರೆ ಏನ್ರಿ, ಏನು ಹಿಡ್ಕೊಂಡು ಹೋಗಿ ಎ ಕೆ ಫಾರ್ಟಿ ಸೆವೆನ್ ಹಿಡ್ಕೊಂಡು ಹೋಗಿದ್ರಾ ನಿಮ್ಮ ನಾಯಕರು? ಎ ಕೆ ಫಾರ್ಟಿ ಸೆವೆನ್ ತಗೊಂಡು ಹೋಗಿದ್ರ? ಏನು ತಗೊಂಡು ಹೋಗಿದ್ರೆ ಬೇಟೆ ಆಡೋದಕ್ಕೆ? ಹೋಗಿ ಟ್ರಂಪ್ ಹತ್ರ ಮಾತಾಡೋಣ ಅದು ರಣಬೇಟೆ ಆಗ್ಬಿಡುತ್ತೆ ರೀ. ಜನರ ಕಿವಿ ಮೇಲೆ ಲಾಲ್ ಬಾಗು ಕಬ್ಬನ್ ಪಾರ್ಕ್ ಇಡೋ ಕೆಲಸವನ್ನು ಮಾಧ್ಯಮಗಳು ಸಿಸ್ಟಮೆಟಿಕ್ ಆಗಿ ಮಾಡ್ತಾ ಇವೆ. ಎನಿವೆ, ಇದು ಭಾಳ ಪ್ರಮುಖವಾದ ಬೆಳವಣಿಗೆ. ಆದ್ದರಿಂದ ನಾನು ಮೊದಲಿಂದ ಪ್ರಸ್ತಾಪ ಮಾಡಿದೆ. ಸೊ ನಾನಿವತ್ತು ಈಗ ಮಾತನಾಡ್ತಾ ಇರೋದು ಕಾಂಗ್ರೆಸ್ ಅಧಿವೇಶನದ ಕುರಿತು. ಗುಜರಾತ್ನಲ್ಲಿ ನಡೆದ ಅಧಿವೇಶನ, ಸಾಬರಮತಿ ಆಶ್ರಮ ಇರುವ ಗುಜರಾತ್, ಗಾಂಧೀಜಿಯವರ ಪುಣ್ಯ ಭೂಮಿ ಗುಜರಾತ್. ಸೊ ಇಂತಹ ಗುಜರಾತ್ ಏನಿದೆ, ಆ ಪುಣ್ಯಭೂಮಿ ಗಾಂಧೀಜಿಯವರ ಪುಣ್ಯಭೂಮಿ ಅಮಿತ್ ಶಾ ಮೋದಿಯವರ ಭೂಮಿಯಾಗಿ ಪರಿವರ್ತನೆ ಆದದ್ದು ನಮ್ಗೆ ಗೊತ್ತಿದೆ. ಗೋಡ್ಸೆ ವಾದ ಕೂಡ ಗುಜರಾತ್ನಲ್ಲಿ ವಿಜೃಂಭಿಸತೊಡಗಿದ್ದು ನಮಗೆ ಗೊತ್ತಿದೆ. ಅದರ ಜೊತೆಗೆ ಶಾಂತಿ, ಸೌಹಾರ್ದ, ಪ್ರೀತಿ ಇಂತಹ ತತ್ವಗಳನ್ನು ಪ್ರತಿಪಾದಿಸಿದ ಗಾಂಧಿಯ ನೆಲದಲ್ಲಿ ಏನೇನು ನಡೆದು ಹೋದವು? ಕೋಮುವಾದ ವಿಜೃಂಭಿಸಿತು, ರಕ್ತಪಾತಗಳು ನಡೆದವು, ಜನರ ಜೀವನ ಹರಣ ಆಯಿತು. ಯಾಕಾಗಿ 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 ಇಂತಹ ನೆಲದಲ್ಲಿ ನಾನು ನಿನ್ನೆ ಕೂಡ ಹೇಳಿದೆ, ಈ ಗುಜರಾತ್ ಮಾಡೆಲ್ ಅನ್ನೋದು ಈಗ ಬಳಸ್ತಾ ಇಲ್ಲ. ಯಾಕಂದರೆ ಗುಜರಾತ್ ಮಾಡೆಲ್ ಏನು ಅಂತ ಗೊತ್ತಾಗಿದೆ. ಗುಜರಾತ್ನಲ್ಲಿ ಕಟ್ಟಿರುವ ಸೇತುವೆಗಳೇನಿವೆ ಯಾವಾಗ ಬೀಳ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅಂಥ ಅದ್ಭುತವಾದ ಕಾಮಗಾರಿಗಳು ಗುಜರಾತ್ನಲ್ಲಿ ನಡೆದಿವೆ. ಎಷ್ಟು ಸೇತುವೆಗಳು ಉರುಳೋದು ಗೊತ್ತಿಲ್ಲ. ಬಿಹಾರದಂತೆ, ಬಿಹಾರದಲ್ಲೂ ಹಾಗೆ. ಬಿಹಾರ್ ಗುಜರಾತ್ಗಳಲ್ಲಿ ಸೇತುವೆಗಳು ಇದ್ದಕ್ಕಿದ್ದಂಗೆ ಉರು ಉರುಳೋಗ್ಬಿಡ್ತವೆ, ಅದನ್ನು ಮುಚ್ಚಿ ಹಾಕಲಾಗುತ್ತೆ. ಸೊ ಇಂಥ ಪ್ರದೇಶದಲ್ಲಿ ಎಸ್ ಕಾಂಗ್ರೆಸ್ ಅಧಿವೇಶನ ನಡೀತು. ಕಾಂಗ್ರೆಸ್ ಕೆಲವು ತೀರ್ಮಾನವನ್ನು ಕೈದುಕೊಂಡಿದೆ. ಒಂದು ಭಾಳ ನನಗೆ ಅನಿಸಿದ್ದು, ಅವರು ಜಿಲ್ಲಾ ಸಮಿತಿಗಳಿಗೆ ಹೆಚ್ಚಿನ ಅಧಿಕಾರವನ್ನು ಕೊಡಬೇಕು ಅಂತ ಅಂದುಕೊಂಡಿದ್ದು. ಅದರ ಜೊತೆಗೆ ಜಿಲ್ಲಾ ಸಮಿತಿಯಿಂದ ಕೆಳಗಡೆ ಇರುವಂಥ ಬೇರೆ ಬೇರೆ ಬ್ಲಾಕ್ ಸಮಿತಿಗಳೇನಿವೆ ಅದಕ್ಕೆಲ್ಲ ಶಕ್ತಿ ಕೊಡುವ ಒಂದು ಯತ್ನವನ್ನು ಕಾಂಗ್ರೆಸ್ ಪ್ರಾರಂಭಿಸಿದೆ ಅಂತ ನನಗೆ ಅನ್ಸುತ್ತೆ. ಇವತ್ತು ನಿನ್ನೆ ತೆಗೆದುಕೊಂಡ ತೀರ್ಮಾನ ಅದು. ಅದು ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೆ ಗೊತ್ತಿಲ್ಲ. ಅದರ ಜೊತೆಗೆ ಈ ಘಟಕಗಳಿಗೆ ಎಷ್ಟರ ಮಟ್ಟಿಗೆ ಇಸಿ ಸ್ವಾತಂತ್ರ್ಯ ಇರುತ್ತೆ ಅನ್ನೋದು ಬಹಳ ಮುಖ್ಯವಾದ್ದು. ಸೊ ಬಹುತೇಕ ರಾಜಕೀಯ ಪಕ್ಷಗಳು ಇಂಟರ್ನಲ್ ಡೆಮೋಕ್ರಸಿ ಅನ್ನೋದು ಇಲ್ಲವೇ ಇಲ್ಲ. ಕಾಂಗ್ರೆಸ್ನಲ್ಲೂ ಇಲ್ಲ, ಬಿ ಜೆ ಪಿಯಲ್ಲೂ ಇಲ್ಲ, ಜೆ ಡಿ ಎಸ್ನಲ್ಲೂ ಇಲ್ಲ. ಯಾವುದು ಕೂಡ ಡೆಮೋಕ್ರಸಿಯ ಬಗ್ಗೆ ಗೌರವ ಇರುವ ಪಕ್ಷಗಳು ಅಲ್ವೇ ಅಲ್ಲ. ಇವು ಏಕಚಕ್ರಾಧಿಪತ್ಯದ ಪಕ್ಷಗಳು, ಅವರದೆಲ್ಲ ಏಕಚಕ್ರಾಧಿಪತ್ಯ. ಅದರ ಜೊತೆಗೆ ಯಾವುದೋ ಒಂದು ಕೇಂದ್ರ ಬಿಂದು ಇರುತ್ತೆ, ಅವರು ಎಲ್ಲವನ್ನ ನಿಯಂತ್ರಣಿಸ್ತಾ ಹೋಗ್ತಾರೆ. ಕಾಂಗ್ರೆಸ್ನಲ್ಲಿ ಸಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ನಿಯಂತ್ರಿಸ್ತಾರೆ, ಬಿ ಜೆ ಪಿಯಲ್ಲಿ ಗ್ರೇಟ್ ಮೋದಿ ಆ್ಯಂಡ್ ಅಮಿತ್ ಶಾ ನಿಯಂತ್ರಿಸ್ತಾರೆ. ಸೊ ಜನ ಇದ್ರ ಬಗ್ಗೆ ಜನ ಇನ್ನು ಒಪ್ಕೊಬಿಟ್ಟಿದ್ದಾರೆ. ಸೊ ಆಂತರಿಕ ಪ್ರಜಾಪ್ರಭುತ್ವ ಹೊರಟೋಗ್ಬಿಟ್ಟಿದೆ ರಾಜಕೀಯ ಪಕ್ಷಗಳಲ್ಲಿ ಅಂದರೆ ಜನ ಜನರಿಗೆ ಅದೇನೋ ಅನ್ಸೋದೇ ಇಲ್ಲ. ಆ ಪಕ್ಷದ ಕಾರ್ಯಕರ್ತರು ಅದನ್ನ ಒಪ್ಕೊಂಡು ಬಹುಪರಾಕ್ ಅಂದ್ಕೊಂಡು ಓಡಾಡ್ತಾರೆ. ಎನಿವೆ ಕಾಂಗ್ರೆಸ್ ಮುಂದಿರುವ ಸವಾಲುಗಳು ಅನ್ನ ಯಾವ ರೀತಿ ಎದುರಿಸಲಾಗುತ್ತೆ, ಅದಕ್ಕಿರುವ ಸಿ ಶಕ್ತಿ ದೌರ್ಬಲ್ಯಗಳು ಯಾವುವು ಅನ್ನೋದು ಭಾಳ ಮುಖ್ಯವಾದ. ಸೊ ನಿನ್ನೆ ಅವ್ರು ಏನು ಎರಡು ದಿನಗಳ ಕಾಲ ನಡೆದಾಗ ನಡೆದಂಥ ಈ ಒಂದು ಎ I C C ಅಧಿವೇಶನದಲ್ಲಿ ಒಂದು ನಿಷ್ಕ್ರಿಯರಿಗೆ ಸಿ ಇಲ್ಲಿ ಅವಕಾಶ ಇಲ್ಲ ಅಂತ ಅಂತ ಹೇಳಲಾಗಿದೆ. ನಿಷ್ಕ್ರಿಯ ಎಚ್ಚರಿಕೆಯನ್ನು ಕೂಡ ಕಾಂಗ್ರೆಸ್ ತಗೊಂಡ್ರೆ, ಖರ್ಗೆ ಅವರು ಕೂಡ ಅದೇ ರೀತಿ ಮಾತನಾಡಿದ್ದಾರೆ. ಸೊ ಉಳಿದ ವರಿಷ್ಠರು ಕೂಡ ಹಾಗೆ ಮಾತನಾಡಿದ್ದಾರೆ. ನಿಷ್ಕ್ರಿಯರಿಗೆ ಅವಕಾಶ ಇಲ್ಲ. ನಿಷ್ಕ್ರಿಯತೆ ಅಂದರೆ ಏನು? ಕಾಂಗ್ರೆಸ್ ನಿಷ್ಕ್ರಿಯತೆಯನ್ನು ಹೇಗೆ ಗುರುತಿಸುತ್ತೆ ಮತ್ತು ಹೇಗೆ ಕ್ರಮ ಕೈಗೊಳ್ಳುತ್ತೆ? ಕಾಂಗ್ರೆಸ್ ಹೈಕಮಾಂಡ್ ಇಸಿ ಕ್ರಮ ಕೈಗೊಳ್ಳುತ್ತಾ ಅಥವಾ ನಿಷ್ಕ್ರಿಯ ನೀವು ದಯವಿಟ್ಟು ಹೋಗಿ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಕೊಂಡು ಕೂತ್ಕೊಳ್ಳುತ್ತೆ? ಆ ಶಕ್ತಿ ಕಾಂಗ್ರೆಸ್ಗೆ ಇದೆಯಾ ಇವತ್ತು? ಪ್ರಶ್ನೆಗಳನ್ನು ಕೇಳ್ಕೋಬೇಕು. ಸೊ ಈ ಪ್ರಶ್ನೆಗಳು ಮತ್ತು ಸವಾಲುಗಳನ್ನು ಎದುರಿಸದಿದ್ದರೆ ಕಾಂಗ್ರೆಸ್ ಬಿಜೆಪಿಯನ್ನು ಎದುರಿಸಕ್ಕೆ ಸಾಧ್ಯನೇ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಂಪನ್ಮೂಲ ಇಲ್ಲ, ಕಾಂಗ್ರೆಸ್ ನಾಯಕರುಗಳಲ್ಲಿ ಸಂಪನ್ಮೂಲ ಇದೆ. ಅತಿ ಹೆಚ್ಚು ಶ್ರೀಮಂತರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ಆದರೆ ಪಕ್ಷ ಬಡವಾಗಿದೆ, ಇಂಡಿವಿಜುವಲ್ ಆಗಿದೆ. ಅವರ ಇಂಡಿವಿಜುವಲ್ ಹಣವನ್ನು ಅವರು ಪಕ್ಷಕ್ಕಾಗಿ ವೆಚ್ಚ ಮಾಡಲ್ಲ, ಮಾಡೋದೇ ಇಲ್ಲ. ಸೊ ಅವ್ರಿಗೆ ಪಕ್ಷ ಯಾಕೆ ಬೇಕು ಅಂದರೆ ಇಂಡಿವಿಜುವಲ್ ಆಗಿ ಹಣ ಮಾಡೋದಕ್ಕೆ ಬೇಕು. ಉಳಿದ ವಿಚಾರಗಳಲ್ಲಿ ಅವರೆಲ್ಲ ನಿಷ್ಕ್ರಿಯರು. ಅದರ ಜೊತೆಗೆ ಕಾಂಗ್ರೆಸ್ನ ಸೈದ್ಧಾಂತಿಕವಾದ ನಿಲುವುಗಳೇನಿವೆ ಅದ್ರ ಬಗ್ಗೆ ಈ ಅಧಿವೇಶನದಲ್ಲಿ ಮಹತ್ವದ ಚರ್ಚೆ ನಡೆದಂಗೆ ಕಾಣ್ತಾ ಇಲ್ಲ. ಅವರಿಗೆ ಒಂದು ಸೈದ್ಧಾಂತಿಕ ನಿಲುಮೆಯನ್ನು ತೆಗೆದುಕೊಳ್ಳೋಕ್ಕೆ ಸಾಧ್ಯ ಆಗ್ತಿಲ್ಲ ಕಾಂಗ್ರೆಸ್.
ಈ ವಕ್ಫ್ ಸಂಬಂಧಪಟ್ಟ ಹಾಗೆ ಎಸ್ ರಾಹುಲ್ ಗಾಂಧಿ ಮಾತನಾಡಿದ್ದಾರೆ, ಹೇಳಿದ್ದಾರೆ ವಕ್ಫ್ ಕಾಯ್ದೆ ಸಂವಿಧಾನ ವಿರೋಧಿ ಅಂತ ಹೇಳಿದ್ದಾರೆ. ಇದನ್ನು ಒಂದು ಮಿತಿ ಮೀರಿ ಹೋರಾಟದ ಅಂಶವಾಗಿ ಬಳಸೋದು ಕಾಂಗ್ರೆಸ್ ಭಯ ಇದೆ. ಯಾಕೆಂದ್ರೆ ಆಗ ಮಾಡಿದ ತಕ್ಷಣ ಬಹುಸಂಖ್ಯಾತರ ಓಟನ್ನು ಕಳ್ಕೊಬಿಡ್ತೀವಿ. ಸೊ ಬಹುಸಂಖ್ಯಾತರ ಮತವನ್ನು ಕಳೆದುಕೊಳ್ಳುವ ಕಾರಣಕ್ಕಾಗಿ ಅಲ್ಪಸಂಖ್ಯಾತರ ರಕ್ಷಣೆ ಮಾಡಬೇಕಾದ ತನ್ನ ಕರ್ತವ್ಯ ಏನಿದೆ ಅಥವಾ ತಮ್ಮ ಆ ಸಿದ್ಧಾಂತ ಕಾಂಗ್ರೆಸ್ದೇನಿದೆ ಅದನ್ನು ಅವ್ರು ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯ ಆಗಲ್ಲ. They they are trying to balance ಅಂತ. ರಾಜಕಾರಣದಲ್ಲಿ ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಬೇಕಾಗ್ಬೋದು, ಆದರೆ ಜನ ಒಂದು ಕಾಲಘಟ್ಟದ ನಂತರ ಈ ಬ್ಯಾಲೆನ್ಸಿಂಗ್ ಆ್ಯಕ್ಟನ್ನು ಇಷ್ಟಪಡಲ್ಲ. ಕಾಂಗ್ರೆಸ್ ತಾನು ಹಿಂದುತ್ವದ ಪರವಾಗಿದೆಯೋ ವಿರೋಧವಾಗಿದೆಯೋ ಅದು ಸ್ಪಷ್ಟವಾಗಿರ್ಬೇಕು. ಬಿ ಜೆ ಪಿ ಹಿಂದುತ್ವದ ಪಕ್ಷ, ಅದನ್ನು ನೀವು ವಿರೋಧಿಸ್ತೀರೋ ಇಲ್ಲೋ ಒಂದು ತಾತ್ವಿಕ ನಿಲುವು ಬೇಕಲ್ವಾ. ನಾನು ಬ್ಯಾಲೆನ್ಸಿಂಗ್ ಮಾಡ್ತೀನಿ ಅಂತಂದರೆ ಅದು ಅಲ್ಲೂ ಇಲ್ಲದೆ ಇಲ್ಲೂ ಇಲ್ಲದೆ ನೀವು ಮುಳುಗೋಗ್ಬಿಡ್ತೀರ ಅಷ್ಟೆ. ಕೆಲವರು ಹೇಳ್ತಾರೆ ನಾನು ಎಡವೂ ಅಲ್ಲ, ನಾನು ಬಲವೂ ಅಲ್ಲ, ನಾನು ಮಧ್ಯ. ಸುಳ್ಳು ಅದು, ಅದು ಸುಳ್ಳು. ಯಾವುದೇ ಇಶ್ಯೂದ ಮೇಲೆ ನೀವು ಒಂದು ತೀರ್ಮಾನ ತಗೋಬೇಕಾಗ್ತದೆ, ಅದು ಎಡ ಆಗ್ಬೋದು ಬಲ ಆಗ್ಬೋದು. ಆದರೆ ನಾನು ಯಾರೂ ಪರವಾಗಿಲ್ಲ. ಭಾಳ ಜನ ಹೇಳ್ತಾರೆ ಪತ್ರಕರ್ತರು ಹೇಗಿರ್ಬೇಕು ಗೊತ್ತಾ ನಿಮಗೆ? ನನಗೆ ಹೇಳ್ತಾರೆ ಹೆಂಗಿರ್ಬೇಕಪ್ಪ ಅಣ್ಣಯ್ಯ ಹೇಳಿದೆ. ಏನಲ್ಲ ನೀವೇನು ಗೊತ್ತಾ, ನೀವು ಯಾರ ಪರವಾಗಿಯೂ ಇರ್ಕೂಡ್ದು. ಬದನೆಕಾಯಿ ಯಾರ ಪರವಾಗಿಯೂ ಇಲ್ದಿದ್ರೆ ನಾನು ಯಾಕೆ ಕೂತ್ಕೊಂಡು ಪತ್ರಿಕೋದ್ಯಮ ಮಾಡಲಿ? ನಾನು ಕೂತ್ಕೊಂಡು ಹರಿಕತೆ ಮಾಡ್ತೀನಿ ರೀ. Why should I do it? So ಒಂದು ವಿಚಾರದ ಬಗ್ಗೆ ನಮ್ಮ ಒಂದು ನಿಲುವು ಇರುತ್ತೆ. ಆ ನಿಲುಮೆ ನಮ್ಮ ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಇರುತ್ತೆ, ಜನಪರವಾಗಿರುತ್ತೆ. ನಮಗೆ ಬಹಳ ಮುಖ್ಯವಾದ್ದು ಸಾಮಾನ್ಯ ಜನ. ಕಾಂಗ್ರೆಸ್ಗೆ ಅದು ಮುಖ್ಯ ಆಗಬೇಕು, ಸಾಮಾನ್ಯ ಜನ ಮುಖ್ಯ ಆಗಬೇಕು. ನನಗೆ ಸಾಮಾನ್ಯ ಜನರು ಮುಖ್ಯ, ಸಾಮಾನ್ಯ ಜನರ ಕಷ್ಟ ಸುಖ ಮುಖ್ಯ. ನನಗೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮೋದಿ, ಅಮಿತ್ ಶಾ ಮುಖ್ಯ ಅಲ್ಲ. They are not, I am least bothered about these people. ಆದರೆ ಜನಪರವಾಗಿ ಯಾರು ಕೆಲಸ ಮಾಡ್ತಾರೆ, ದಲಿತರ ಪರವಾಗಿ, ಹಿಂದುಳಿದ ವರ್ಗದ ಪರವಾಗಿ ಯಾರು ಕೆಲಸ ಮಾಡ್ತಾರೆ, ಯಾರು ಕೆಲಸ ಮಾಡುವ ಅವಕಾಶ ಇದೆ, ಅಲ್ಪಸಂಖ್ಯಾತರ ರಕ್ಷಣೆಯನ್ನು ಯಾರು ಮಾಡ್ತಾರೆ, ಅದರ ಮೇಲೆ ನಾವೊಂದು ನಿಲುಮೆಯನ್ನು ತಗೋಬೇಕಾಗುತ್ತೆ. ಅದು ಎಡ ಅಂದ್ಬಿಡೋದು, ಓ ಇವನು ನಕ್ಸಲ್ಲು, ಇವನು ಕಮ್ಯುನಿಸ್ಟು, ಅದು ಸುಳ್ಳು. ಒಂದು ವಿಚಾರಾಧಾರಿತವಾಗಿ ಒಂದು ಸಂದರ್ಭದಲ್ಲಿ ಒಂದು ನಿಲುಮೆ ತಗೋಬೇಕು. ಕಾಂಗ್ರೆಸ್ನಲ್ಲಿ ನನಗದು ಕಾಣ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷದ ಒಳಗಡೆ ಬಹಳಷ್ಟು ಜನ ಬಲಪಂಥೀಯರು, ಹಿಂದುತ್ವವಾದಿಗಳು ತುಂಬಿಕೊಂಡಿದ್ದಾರೆ ಪಾರ್ಟಿಯಲ್ಲಿ. ಹ್ಯಾಂಗ್ ಉದ್ಧಾರ ಆಗುತ್ತೆ ಪಾರ್ಟಿ? ಅವರು ಯು ಸಿ ಹಗಲು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ರಾತ್ರಿ ಇನ್ನೆಲ್ಲೋ ಹೋಗ್ಬಿಟ್ಟು ಹಿಂದುತ್ವದ ಭಾಷಣ ಹೊಡಿತಾರೆ.
ಅದನ್ನು ವಿಷಯ ಒಂದು ಸೈದ್ಧಾಂತಿಕ ನಿಲುಮೆ, ಆ ಸೈದ್ಧಾಂತಿಕ ನಿಲುಮೆ ಸ್ಪಷ್ಟತೆ ಏನಿದೆ, ಒಂದು ರಾಜಕೀಯ ಪಕ್ಷಕ್ಕೆ ಆ ಸ್ಪಷ್ಟತೆ ಇರಬೇಕಾಗತ್ತೆ. ಆ ಸ್ಪಷ್ಟತೆಯನ್ನು ತರುವುದರಲ್ಲಿ ಕಾಂಗ್ರೆಸ್ ವಿಫಲ ಆಗಿದೆ. ಆ ಕಾರಣಕ್ಕಾಗಿ ಅವರು ಅವರ ಕೆಲವು ವಿಚಾರಗಳಲ್ಲಿ ಅವರೇನು ಹಿಂದುತ್ವದ ಬಲಪಂಥೀಯ ಅಥವಾ ಬಹುಸಂಖ್ಯಾತರ ಪರವಾಗಿ ಏನು ಮಾತನಾಡ್ತಾ ಹೋಗ್ತಾರೆ, ಅದು ಅವ್ರಿಗೆ ಓಟ್ ತರಲ್ಲ. ಯಾಕೆಂದರೆ ಆ ಓಟ್ಗಳು ಬಿ ಜೆ ಪಿದು ಅವರು. ಹೀಗಾಗಿ ಕಾಂಗ್ರೆಸ್ ಪಕ್ಷ ಕೂಡ ಆ ಪಕ್ಷವನ್ನು ಬೆಂಬಲಿಸಿದಂಥ ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಏನಿದ್ದಾರೆ ಅವರ ಪರವಾಗಿ ನಿಲ್ಲುವ ಒಂದು ದೃಢವಾದ ನಿಲುಮೆ ಹೊರಬರಬೇಕಾಗಿತ್ತು. ಎ ಐ ಸಿ ಸಿ ಅಧಿವೇಶನದಲ್ಲಿ ನನಗೆ ಕಂಡಿಲ್ಲ. ನಾವು ಯಾರ ಪರವಾಗಿದ್ದಾರೆ ಅನ್ನೋ ಸ್ಪಷ್ಟತೆ ಏನಿದೆ ಆ ಸ್ಪಷ್ಟತೆ ಇರಬೇಕು. ಅಂದರೆ ಕೆಲವು ಅಂಶಗಳು ಇಲ್ಲವೇ ಇಲ್ಲ ಅಂತ ನಾನು ಹೇಳಲ್ಲ, ಆದರೆ ಅದರಲ್ಲಿ ಅಂತಹ ದೃಢವಾದ ನಿರ್ಧಾರ ನನಗೆ ಕಾಣ್ತಾ ಇಲ್ಲ ಕಾಂಗ್ರೆಸ್. ಅದರಿಂದ ಕಾಂಗ್ರೆಸ್ಸಿಗೆ ಬಹಳ ಮುಖ್ಯವಾಗಿ ಅದರ ಸಮಸ್ಯೆ ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಕ್ರಿಯರನ್ನು ಸಿ ಎಚ್ಚರಿಕೆಯಂತೆ, ನಿಷ್ಕ್ರಿಯರು ಬಹುತೇಕ ಸಂದರ್ಭದಲ್ಲಿ ಹೈಕಮಾಂಡೇ ನಿಷ್ಕ್ರಿಯ ಹೈಕಮಾಂಡ್ ಇದು. ನಾನು ಹಲವು ಸಂದರ್ಭದಲ್ಲಿ ಹೇಳ್ತಾ ಬಂದಿದ್ದೀನಿ. ಕರ್ನಾಟಕದಲ್ಲಿ ಎರಡು ಗುಂಪುಗಳ ನಡುವೆ ಹೊಡೆದಾಟ ನಡೆದ ಮೇಲೆ ಎಲ್ಲ ಬೀದಿಗೆ ಬಂತು. ಕಾಂಗ್ರೆಸ್ ಹೈಕಮಾಂಡ್ ಏನ್ರಿ ಮಾಡ್ತು? ಏನ್ ಮಾಡ್ತು ಕಾಂಗ್ರೆಸ್ ಹೈಕಮಾಂಡು? ನಿಷ್ಕ್ರಿಯ ಅಲ್ವಾ ಅದು? ಎಲ್ ಎಲ್ಲಗಳ ನಡುವೆ ನೀವು ಹನಿ ಟ್ರ್ಯಾಪ್ ಅನ್ನುವ ಒಂದು ಪ್ರಕರಣ ಸದನದಲ್ಲಿ ಬಂತು, ನೀವು ಬೇಸರ ಮಾಡ್ಕೊಂಡು ಬಿಟ್ರಿ. ಅದೊಂದು ತಾರ್ಕಿಕ ಅಂತ್ಯಕ್ಕೆ ಹೋಗ್ಬೇಕಲ್ವಾ ಹನಿ ಟ್ರ್ಯಾಪು? ಅದಿಲ್ಲ ಅಂದ್ರೆ ಕಾಂಗ್ರೆಸ್ ಪಕ್ಷದವರು ಕೂಡ ಇಂಥ ವಿಚಾರಗಳನ್ನ ರಾಜಕೀಯವಾಗಿ ಬಳಸ್ಕೊಂಡು ನಾಟಕ ಆಡ್ತಿದ್ದಾರೆ ಅಂತನಲ್ವಾ? ರಾಜಣ್ಣನಂಥವ್ರು ಇದು ನಾಟಕದ ಸೂತ್ರಧಾರರು ಅಂತ ಅನ್ಸಲ್ವಾ? ಜನ ನೀವು ಜನರ ಕಿವಿ ಮೇಲೆ ಲಾಲ್ಬಾಗು ಕಬ್ಬನ್ ಪಾರ್ಕು ಇಡಕ್ಕೆ ಟ್ರೈ ಮಾಡ್ಬೋದು, ಆದರೆ ಜನ ಹಾಗಲ್ಲ. ಜನ ನಿಮ್ಮ ಕಿವಿ ಮೇಲೆ ಲಾಲ್ಬಾಗು ಕಬ್ಬನ್ ಪಾರ್ಕು ಇಡ್ತಾರೆ, ಅರ್ಥ ಮಾಡ್ಕೊಳ್ಳಿ ಕಾಂಗ್ರೆಸ್ನವರು. ನಿಮ್ಮ ದೌರ್ಬಲ್ಯ ಯಾಕೆ ಜನ ಬಿಜೆಪಿ ಕಡೆ ಹೋಗ್ತಾರೆ? ಒಂದು ನಿಮಿಷ ಕೂತು ಆಲೋಚನೆ ಮಾಡಿ. ವೈ ವೈ ನಿಮ್ಮ ನಿಷ್ಕ್ರಿಯತೆ, ನಿಮಗೆ ಸೈದ್ಧಾಂತಿಕ ಸ್ಪಷ್ಟತೆ ಇಲ್ದಿರೋದು, ನಿಮ್ಮ ಕುಟುಂಬ ರಾಜಕಾರಣ, ಅಧಿಕಾರ ನಮ್ಮ ಅಪ್ಪನ ಮನೆ ಆಸ್ತಿ ಅಂತ ಕೂತಿರುವುದು ನೀವು, ನಿಮ್ಮ ಹಣೆ ಬರೋದು ಜನರ ತಪ್ಪಲ್ಲ. ನೀವು ಜನರ ಪರವಾಗಿ ಇಲ್ಲ. ನೀವು ಬಹಳ ಸಂದರ್ಭಗಳಲ್ಲಿ you don't know how to handle the situation. ನಿಮಗೆ ಬಹಳ ಸ್ಪಷ್ಟವಾಗಿ ಆರ್ಥಿಕತೆಯ ಬಗ್ಗೆ ಆಗಲಿ, ಸಾಮಾಜಿಕ ಬದುಕಿನ ಬಗ್ಗೆ ಆಗಲಿ ಒಂದು ಸ್ಪಷ್ಟತೆ ಅನ್ನೋದು ಬೇಕಲ್ಲ ನಿಮ್ಗೆ. ಎಲ್ಲಿದೆ ನಿಮ್ಗೆ ಕಾಂಗ್ರೆಸ್ನವರಿಗೆ? ಒಬ್ಬೊಬ್ಬರು ಒಂದೊಂದು ಬಾಯಿಗೆ ಬಂದಾಗ ಮಾತಾಡ್ತಾರಲ್ರಿ. ಅಟ್ಲೀಸ್ಟು ಈ ಜಗಳ ಆಡೋರು ಬಾಯಿ ಮುಚ್ಚೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಆಗಿಲ್ಲ. ಏನು ಅಧಿವೇಶನ ಮಾಡ್ಕೊಂಡು ಏನು ಬದನೆಕಾಯಿ ಮಾಡ, ಏನು ಕಡ್ದು ಕಟ್ಟೆ ಹಾಕ್ತೀರಿ ನೀವು ಎ I C C ಅಧಿವೇಶನ ಮಾಡ್ಕೊಂಡು? ನಿಮಗೆ ಎಲ್ಲಿ ಎಷ್ಟು ರಾಜ್ಯ ಘಟಕಗಳಲ್ಲಿ ಎಂತೆಂಥ ಪ್ರಾಬ್ಲಮ್ಗಳಿವೆ ಕಾಂಗ್ರೆಸ್ ಇದರಲ್ಲಿ, ಅದರಲ್ಲಿ ಏನು ಮಾಡಿದಿರಿ ನೀವು? ಎಲ್ಲ ಬಹುತೇಕ ರಾಜ್ಯ ಘಟಕಗಳು ಆಂತರಿಕ ಜಗಳದಿಂದ ನಿಷ್ಕ್ರಿಯಗೊಳ್ತಾ ಇವೆ. ಅಂತಹ ನಿಷ್ಕ್ರಿಯಗೊಂಡ ಸೈನ್ಯವನ್ನು ಇಟ್ಕೊಂಡು ನೀವು ಹೇಗೆ ಮೋದಿ ಅಮಿತ್ ಶಾ ವಿರುದ್ಧ ಯುದ್ಧ ಮಾಡ್ತೀರಿ?
ಅವರು ಅವರಿಗೆ ಯುದ್ಧಕ್ಕೆ ಅವರಿಗೆ ನೀತಿನೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಪ್ರತಿ ಯುದ್ಧಕ್ಕೂ ಒಂದು ನೀತಿ ಇರಬೇಕಂತೆ. ಬಿ ಜೆ ಪಿಯವ್ರಿಗೆ ನೀತಿ ಇಲ್ಲ. ಸಾಧಾರಣವಾಗಿ ಕುರುಕ್ಷೇತ್ರ ಯುದ್ಧದಲ್ಲಿ ಗದಾಯುದ್ಧ ನಡೆಯುವಾಗ ನಾನು ಆಲ್ಸ ಭಾಳ ಸಲ ಹೇಳಿದ್ದೇನೆ, ಸೊಂಟದ ಕೆಳಗೆ ಹೊಡಿಬಾರ್ದು ಅನ್ನೋ ಒಂದು ನಿಯಮ ಇತ್ತು. ಆದರೆ ಕೃಷ್ಣ ಹೇಳ್ಬಿಟ್ಟು ಭೀಮ ಹೋಗಿ ಸೊಂಟದ ಕೆಳಗೆ ಹೊಡೆದ್ಬಿಟ್ಟು, ಯಾಕಂದರೆ ಕೌರವನ ಶಕ್ತಿ ಸೊಂಟದ ಕೆಳಗೆ ಅವನ ತೊಡೆಗಳಲ್ಲಿತ್ತಂತೆ. ಇನ್ನು ಎಲ್ಲಿಯೂ ತಲೆಗೆ ಹೊಡೆದ್ರು ಇಸಿ ಕೌರವ ಸಾಯ್ತಿರ್ಲಿಲ್ಲ ದುರ್ಯೋಧನ. ತೊಡೆ ಮೇಲೆ ಹೊಡೆದ್ರು ಮಾತ್ರ ಅವ್ನು ಕೊಲ್ಲೇಬೇಕು ಅಂತ ತೊಡೆ ಮೇಲೆ ಹೊಡೆದು ಕೊಂದರು. ಆದರೆ ಇಲ್ಲಿ ನೀವು ಮೋದಿ ಮತ್ತು ಅಮಿತ್ ಶಾ ಕೈಯಲ್ಲಿ ಗದೆ ಹಿಡಿದುಕೊಂಡಿದ್ದಾರೆ. ಅವ್ರಿಗೆ ಯಾವುದೇ ನೀತಿ ನಿಯಮಗಳಿಲ್ಲ, ಎಲ್ಲಿ ಸಿಕ್ಕರೂ ಹೊಡಿತಾರೆ. ಅವರ ಕೈಯಲ್ಲಿರುವ ಆ ಗದೆ ಅನ್ನುವುದೇನಿದೆ ಅದು ಒಂದು ಇ ಡಿ, ಇನ್ನೊಂದು ಇನ್ಕಮ್ ಟ್ಯಾಕ್ಸ್, ಎರಡೆರಡು ಗದೆಗಳಿವೆ ಅವ್ರ ಕೈಯಲ್ಲಿ. ಆ ಗದೆ ಹಿಡ್ಕೊಂಡು ಎಲ್ಲೆಲ್ಲಿ ಸಿಕ್ತೋ ಅಲ್ಲಿ ಹೊಡಿತಾರೆ. ಅವ್ರಿಗೆ ಯಾವುದೇ ಯುದ್ಧದ ನೀತಿ ಇನ್ನೊಂದು ಬೇಕಾಗೇ ಇಲ್ಲ, ಅವ್ರು ಯಾವ ನೀತಿಯನ್ನು ಪಾಲಿಸಲ್ಲ. ಅಂಥವ್ರನ್ನ ಹೇಗೆ ಎದುರಿಸ್ತೀರಿ ನೀವು? ನಿಮ್ಮ ಪಾರ್ಟಿ ಸಂಘಟನೆಯ ವಿಚಾರ ಈಗ ನೆನಪಿಗೆ ಬಂದಿದೆ. ಬ್ಲಾಕ್ ಮಟ್ಟದಲ್ಲಿ, ತಳಹಂತದಲ್ಲಿ ಪಕ್ಷವನ್ನು ಸಶಕ್ತಗೊಳಿಸುವ ಕೆಲಸವನ್ನು ಕಾಂಗ್ರೆಸ್ ಮಾಡೇ ಬಲ್ಲ. ನಮ್ದು ಮಾಸ್ ಪಾರ್ಟಿ ಕಣ್ರಿ, ಇಲೆಕ್ಷನ್ ಬಂದಾಗ ಜನ ಬರ್ತಾರೆ ಸಾಕು ನಮಗೆ. ಪಾರ್ಟಿ ಎಲ್ಲಿದೆ ನಿಮ್ಮದು? ಇಲೆಕ್ಷನ್ ಬಂದಾಗ ಪಾರ್ಟಿ ಇರುತ್ತೆ, ಇಲೆಕ್ಷನ್ ಬಂದಾಗ ಪಾರ್ಟಿನೇ ಇಲ್ಲ, ಗಾನ್ ಕೇಸ್, ಇಲ್ವೇ ಇಲ್ಲ. ಇಂಥದ್ದು ಇಟ್ಕೊಂಡು ನೀವು ಏನು ಯಾವ ಸೀಮೆ ನೀವು ಏನು ಕಟ್ತೀರಿ, ಹೆಂಗೆ ಫೈಟ್ ಮಾಡ್ತೀರಿ? ಒಂದು ಕೇಡರ್ ಇಲ್ಲ ಕಾಂಗ್ರೆಸ್ ಅಂತ ಪಕ್ಷ ಅಂದರೆ. ಪಕ್ಷ ಕಾಂಗ್ರೆಸ್ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಅದಕ್ಕೊಂದು ಕೇಡರ್ ಇತ್ತು. ಅದಾದ್ಮೇಲೆ ಕೇಡರ್ ನಾಶ ಆಗ್ತಾ ಹೋಯ್ತು, ನಾಶ ಆಗ್ತಾ ಹೋಯ್ತು. Because ಒಂದು ಕುಟುಂಬದ ನಿಯಂತ್ರಣ, ಪಕ್ಷದ ನಿಯಂತ್ರಣ ನಾಶ ಆಗ್ತಾ ಹೋಯ್ತು. ಈಗ ನೀವು ಕೇಡರನ್ನು ಹೇಗೆ ಮಾಡ್ತೀರಿ? ಬಹುತೇಕ ಜನ ಸಚಿವರು, ಅವರಿವರ ಬಾಲಂಗೋಚಿಗಳು, ಬಹುಪರ ಕೇಳುವವರು, ಬಟ್ಟಂಗಿಗಳೇ ಇದ್ದಾರೆ. ಕೆಳ ಹಂತದಿಂದ ನಿಜವಾದ ಕಾರ್ಯಕರ್ತರಿಗೆ ಪ್ರೋತ್ಸಾಹ ಕೊಡುವ ಕೆಲಸವನ್ನೇ ಮಾಡ್ತಾ ಇಲ್ಲ ನೀವು. ಯಾರು ಪೂಸೆ ಹೊಡಿತಾರೋ ಅವರು ಅವ್ರಿಗೆ ಅಧಿಕಾರ. ನಿಮ್ಮ ಪಕ್ಷದ ಸಲುವಾಗಿ ಕೆಲಸ ಮಾಡೋರು, ಹಗಲು ರಾತ್ರಿ ಇದು ಮಾಡೋರು, ಊರುಗಳಲ್ಲಿ ಜಗಳ ಮಾಡ್ಕೊಂಡಿರೋರು, ನಿಮ್ಮ ಪಕ್ಷಕ್ಕಾಗಿ ಮಾಡೋರು, ಅವ್ರ ಕಡೆ ಎಲ್ಲಿ ಲಕ್ಷ್ಯ ಕೊಟ್ಟಿದ್ದೀರಿ? ಅವ್ರಿಗೆ ಅಧಿಕಾರ ಕೊಟ್ಟಿದ್ದೀರಾ? ಯಾರೋ ಶಾಸಕರನ್ನ ಇಟ್ಕೊಬಿಟ್ಟು ಅವರಿಗೆಲ್ಲ ಈವನ್ ಇಸಿ ನೀವು ಸಚಿವರು ಆದಮೇಲೆ ನೂರಾರು ನಿಗಮ ಮಂಡಳಿಗಳು ಶಾಸಕರುಗಳಿಗೆ, ಶಾಸಕರು ಮಾತ್ರ ನಿಮ್ಮ ಪಾರ್ಟಿ ಉಳಿಸ್ತಾರೇನ್ರಿ? ಉಳಿದಕ್ಕೆ ನೀವು ಕೇಡರನ್ನ ಬಳಸದೇ ಇದ್ದರೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ಹೋಬಳಿ ಮಟ್ಟಗಳಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ಜೀವ ತುಂಬಿದರೆ ಯಾವ ಸಮಯ ಪಾರ್ಟಿ ನಿಮ್ಮದು? ಅಹಮದಾಬಾದಲ್ಲಿ ಹೋಗಿ ನೀವು ಮೀಟಿಂಗ್ ಮಾಡಿದ್ರು ಒಂದೇ, ಚಂದ್ರಲೋಕ ಎಲ್ಲಿ ಹೋಗಿ ಮಾಡಿದ್ರು ಒಂದೇ, ಮಂಗಳಲೋಕದಲ್ಲಿ ಹೋಗಿ ಮಾಡಿದ್ರು ಒಂದೇ, ನಥಿಂಗ್ will come. ನಿಮಗೆ ಸ್ಪಷ್ಟತೆ ಇರಬೇಕು. ಸೊ ಕಾಂಗ್ರೆಸ್ ಪಕ್ಷದ ನಿಷ್ಕ್ರಿಯತೆ ಪ್ರಶ್ನೆ ಏನಿದೆ ಅದನ್ನು ಚರ್ಚೆ ಮಾಡೋದಕ್ಕೆ ಸ್ವಲ್ಪ ಚೆನ್ನಾಗಿದೆ, ಆದರೆ ಆ ನಿಷ್ಕ್ರಿಯತೆಯನ್ನು ಹೋಗಿಸೋದು ಸುಲಭ ಅಲ್ಲ. ಅದು ಕಾಂಗ್ರೆಸ್ ಪಕ್ಷದ ಒಳಗಿನ ದೌರ್ಬಲ್ಯ. ಅದು ಆ ದೌರ್ಬಲ್ಯವನ್ನು ಸರಿಪಡಿಸಬೇಕಾದ್ರೆ ಬಟ್ಟಂಗಿ ರಾಜಕಾರಣ, ಕುಟುಂಬ ರಾಜಕಾರಣ, ಜನತಂತ್ರ ವಿರೋಧಿ ರಾಜಕಾರಣ ಕಾಂಗ್ರೆಸ್ನಲ್ಲಿ ನಿಲ್ಲಬೇಕು. ಅದಿಲ್ಲ ಅಂದರೆ ಕಾಂಗ್ರೆಸ್ ಉದ್ಧಾರ ಆಗಲ್ಲ. ಜನತಂತ್ರ ಅನ್ನೋದು ಪಕ್ಷದಲ್ಲಿ ಹೊರಟೋಗಿದೆ. ಎಲ್ಲ ಗುಂಪುಗಳು, ಅದರ ನಾಯಕರು, ಗುಂಪುಗಳು ಯಾರು ಪವರ್ಫುಲ್ಲ ಅವ್ರದ್ದೇ ನಿಯಂತ್ರಣ. ಜನತಂತ್ರದ ವ್ಯಾಲ್ಯೂಗಳೇ ಇಲ್ಲ.
ಸೊ ಹೀಗಾದರೂ ಕೂಡ ಈ ಒಂದು ಅಧಿವೇಶನ ಏನು ಇಂಪ್ಯಾಕ್ಟ್ ಆಗುತ್ತೆ, let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.